ನಾವು ಇವತ್ತೇನಾದರೂ ಊಟ ಮಾಡ್ತಾ ಇದಾವ ಅಂತಂದರೆ ನಮಗೆ ಇವೇ ದೇವರು. ನೀವು ಏನೇ ಆಯ್ಕೆ ಮಾಡ್ಕೊಳ್ಳಿ, ಆ ಜಾಗದಲ್ಲಿ ದೇವ್ರನ್ನ ಕಾಣ್ಬೇಕು. ಮನಸ್ಸು ನಮ್ಮಲ್ಲಿದ್ದರೆ ಮಾತ್ರ ಕುರಿ ಫಾರಂ ಮಾಡೋಕ್ಕೆ ಇಷ್ಟಪಡ್ಬೇಕು ಸರ್. ಆಟ ಆಡ ಅಂತ ಮರಿಗಳನ್ನ ನಾವು ಇಷ್ಟಪಟ್ಟು ತರೋದು. ಸುಮಾರು ಒಂದು ಏಳರಿಂದ ಎಂಟು ಕಣದಲ್ಲಿ ಇದು ಆಡಿರ್ತತಿ. ಇದು ಮುಂದೆ ಇದು ಕಣದಲ್ಲಿ ಆಡೇ ಆಡ್ತತ ಅನ್ನೋದು ನಮ್ಮ ಭರವಸೆ. ಒಂದು ಟೈಮ್ ಸೋತತಪ್ಪ ಆ ಮರಿ ಮೇಲೆ ಅಂತಂದ್ರೆ ಈ ಮರಿ ಈ ಮರಿ ಮತ್ತೆ ಯಾವುದೇ ಕಾರಣಕ್ಕೂ ಆ ಮರಿ ಮೇಲೆ ಆಡಲ್ಲ ಸರ್. ನನ್ನ ಹೆಸರು ಆರ್ ತಿಪ್ಪೇಸ್ವಾಮಿ ಅಂತಂದೇಳಿ. ನಾವು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬಾಂಗ್ಲಾ ಬಡಾವಣೆ ಫಸ್ಟ್ ಮೇನ್ ಐದನೇ ಕ್ರಾಸು. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ, ಪ್ರತಿಯೊಬ್ಬರು ಕುರಿ ಸಾಕಾಣಿಕೆ ಮಾಡೋ ಅಂಥ ಪ್ರತಿಯೊಬ್ಬ ರಾಜ್ಯದಲ್ಲಿ ಯಾರೇ ಆಗಿರಲಿ, ಪ್ರಥಮವಾಗಿ ನೀವು ಏನೇ ಆಯ್ಕೆ ಮಾಡ್ಕೊಳ್ರಿ, ಕುರಿ ಆಗಿರ್ಬೋದು, ಹೈನುಗಾರಿಕೆ ದನಗಳ ಸಾಕಾಣಿಕೆ ಆಗಿರ್ಬೋದು, ಕೋಳಿ ಫಾರಮ್ ಆಗಿರ್ಬೋದು, ಯಾವುದೇ ಒಂದು ನೀವು ದುಡಿಮೆಗೆ ಒಂದು ಆಯ್ಕೆ ಮಾಡ್ಕೊಳ್ರಿ. ಫಸ್ಟು ಮೊದಲು ನಾವು ಆ ಜಾಗದಲ್ಲಿ ದೇವ್ರನ್ನ ಕಾಣ್ಬೇಕು. ನಾವು ಮಾಡೋ ಕೆಲಸದಲ್ಲಿ ದೇವ್ರನ್ನ ಕಂಡ್ರೆ ಮಾತ್ರ ನಮಗೆ ಪ್ರತಿಫಲ ಸಿಗ್ತತಿ. ಈಗ ನೋಡ್ರಿ, ಈ ಜಾಗನೂ ಈ ಕುರಿಗಳು ಕೊಟ್ಟದ್ದೇ ಜಾಗ. ಖಂಡಿತವಾಗಿ ನಾವು ಬೇರೆ ವೈಯಕ್ತಿಕ ದುಡಿಮೆ ಮಾಡಿ ಸಂಪಾದನೆ ಮಾಡಿ ಯಾವುದೇ ಥರದ್ದು ದುಡ್ಡು ಇದಕ್ಕೆ ಹಾಕಿಲ್ಲ. ಸಣ್ಣದಾಗಿ ನಾವು ಮಾಡ್ಕೊಂತ ದೊಡ್ಡದು ಮಾಡ್ಕೊಂಡು ಸಾಕಷ್ಟು ಕುರಿಗಳು ಈಗ ಹತ್ತತ್ರ ಏನಲ್ಲಪ್ಪ ಅಂತಂದರೆ ನಮ್ಮ ಕುರಿ ಭಾಗಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ಮತ್ತು ಇತರೆ ರಾಜ್ಯದಿಂದಲೂ ಬರ್ತಾರೆ. ಎದರಿಂದ ಬರ್ತಾರ? ಈ ಫಾರಮ್ ನೋಡ್ಬೇಕಪ್ಪ, ಅವ್ರು ಯಾವ ರೀತಿ ಸಂಪಾದನೆ ಮಾಡ್ತಾರೆ, ಯಾವ ರೀತಿ ದುಡಿಮೆ ಮಾಡ್ತಾರೆ ಅನ್ನೋ ಒಂದು ಗುರಿ ಇಟ್ಕೊಂಡು ನೋಡೋಕ್ಕಾಗೆ ಬರ್ತಾರೆ ಸರ್. ನಮ್ಮಲ್ಲಿ ಎಲ್ಲ ಜಾಸ್ತಿ ಅಂತ ಅಂದರೆ ಆಟದವ ಜಾಸ್ತಿ ಸರ್ ನಮ್ಮಲ್ಲಿ. ಈಗ ಸಣ್ಣ ಮರಿದ್ದ ತಂದು ಅವನು ವರ್ಷಗಟ್ಟಲೆ ಸಾಕಿ, ಈಗ ಒಂದು ಮರಿ ಸಣ್ಣ ಮರಿ ತಂದಿವಪ್ಪ ಅಂತಂದ್ರೆ ಕನಿಷ್ಠ ಪಕ್ಷ ಎಂಟರಿಂದ ಒಂಬತ್ತು ತಿಂಗಳು ನಾವು ಮೇಯಿಸಿದೀವಪ್ಪ ಅಂತಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಬೇಡ, ಅತಿ ಹೆಚ್ಚಾಗಿ ಒಂದು ಸ್ವಲ್ಪ ಸುಖವಾಗಿಟ್ರೆ ಇನ್ನೊಂದು ನಾಲ್ಕೈದು ಕೆ ಜಿ ಜಾಸ್ತಿ ಇರ್ಬೋದು, ಮೂವತ್ತು ಕೆ ಜಿ ಒಳಗೆ ಮರಿ ಇರ್ತಾವೆ. ನಾವು ಹಂಗೆ ಮಾಡೋದಿಲ್ಲ ಸರ್. ಎಲ್ಲಾದರೂ ರೈತರು ಸಾಕಿರ್ತಾರಲ್ಲ, ಆ ರೈತರು ಸಾಕಿರ್ತಕ್ಕಂಥ ಮರಿಗಳು ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಎಂಟಲ್ಲು, ಅದು ದೃಢವಾಗಿ ಚೆನ್ನಾಗಿದ್ರೆ ಮಾತ್ರ ನಾಲ್ಕು ನಾಲ್ಕು ರೂಪಾಯಿ ಜಾಸ್ತಿ ಆಗ್ತೈತೆ ಅಂಥ ಮರಿನ ನಾವು ಕಟ್ಟೋದು. ಅಂದರೆ ಆಟ ಆಡೋ ಅಂಥ ಮರಿಗಳನ್ನ ನಾವು ಇಷ್ಟಪಟ್ಟು ತರೋದು.
ಈ ಥರ ಯಾಕೆ ನೀವು ಮಾಡಿದ್ದೀರಾ?
ಈಗ ಸಣ್ಣ ಮರಿಗಳಾಗಿದ್ನಪ್ಪ ಅಂತಂದರೆ ನಾವು ಹಂಗೆ ಈ ರೀತಿ ಡಿಸ್ಟೆನ್ಸ್ ಇಲ್ದಂಗೆ ನಾವು ಬಿಟ್ಟು ಬಿಡ್ಬೋದಾಗಿತ್ತು. ಇವು ದೊಡ್ಡ ಮರಿ ಆಗಿರೋದ್ರಿಂದ ಒಂದ್ರ ಪಕ್ಕದಾಗ ಒಂದು ಟಚ್ ಆಗಬಾರ್ದು ಮರಿಗಳು. ಒಂದ್ರ ಪಕ್ಕದಾಗ ಒಂದು ಮರಿ ಟಚ್ ಆಯ್ತಪ್ಪ ಅಂತಂದರೆ ಅವು ಮೇವು ತಿನ್ನೋದು ಕಡಿಮೆ ಮಾಡ್ತಾವೆ. ಆ ಕಾರಣಕ್ಕೋಸ್ಕರ ಇದು ಒಂದು ನಾಲ್ಕು ಅಡಿ ಡಿಸ್ಟೆನ್ಸ್ ಈ ಕ ಈ ಬಾಕ್ಸಿಗೂ ಆ ಬಾಕ್ಸಿಗೂ ಮತ್ತು ಅದು ತದನಂತರ ಆ ಬಾಕ್ಸಿಗೂ ನಾಲ್ಕು ಅಡಿ ಡಿಫ್ರೆನ್ಸ್ ಆಗಿ ಇದನ್ನು ಮಾಡಿರೋದು ಇದು.
ನೀವು ತರೋತಿಗೆ ಆಟ ಆಡಿಸಿ ನೋಡಿ ತರ್ತೀರಾ?
ಈ ಮರಿ ಈಗ ಇದು ನಾಲ್ಕು ಕಲ್ಲಲ್ಲಿ ಐತಿ. ಇದು ಸಾಮಾನ್ಯವಾಗಿ ನಾಲ್ಕು ಕಲ್ಲಿಲ್ಲ ಅಂದರೆ ಸುಮಾರು ಒಂದು ಏಳರಿಂದ ಎಂಟು ಕಣದಲ್ಲಿ ಇದು ಆಡಿರ್ತೈತಿ. ಅಂದರೆ ಅದ್ರ ತೂಕಕ್ಕೆ ಸರಿಯಾಗಿ ಮರಿ ಆಟ ಆಡಿರ್ತೈತಿ. ಬೇಡ ಒಂದು ನಾಲ್ಕು ಮರಿ ಮೇಲೆ ಆಡಿ ನಿಂತ್ಕೊಳ್ಳೋಂಥ ಶಕ್ತಿ ಇರ್ತೈತಿ, ಬೇಡ ಕಣನ ಗೆದಿಯಂಥ ಶಕ್ತಿ ಇರ್ತೈತಿ. ಅದ್ರ ನಮಗೆ ಮುಂದೆ ಏನಾಗ್ತೈತೆ ಅನ್ನೋದು ಗೊತ್ತಿರ್ತೈತಿ. ಈ ಕುರಿ ಬಗ್ಗೆ ಕ್ರೈಜ್ ಇರೋರು ಏನು ಮಾಡ್ತಾರೆ ಅಂತಂದರೆ ಇದನ್ನು ನಾವು ಹೋಗಿ ತಗೊಂಡು ಸಾಕಿ ಚೆನ್ನಾಗಿ ನೋಡ್ಕೊಂಡು ಹೋಗ್ಬಾರ್ದು, ಇನ್ನೂ ಚೆನ್ನಾಗಿ ಆಟ ಆಡ್ತತಲ್ಲ ಅನ್ನೋ ಒಂದು ಆಸೆ ಭಾವನೆ ಇಟ್ಕೊಂಡು ಬಂದು ಮರಿ ಒಯ್ಯೋಕೆ ಇಷ್ಟಪಡ್ತಾರೆ ಸರ್. ಮುಂದೆ ಇದು ಕಣದಲ್ಲಿ ಆಡೇ ಆಡ್ತತ ಅನ್ನೋದು ನಮ್ಮ ಭರವಸೆ. ಸಾಕಿದಂಥ ವ್ಯಕ್ತಿಗಳಿಗೆ ಅವು ಏನು ಕೊಡ್ಬೇಕು ಕೊಟ್ಟ ಕೊಡ್ತಾವು. ನಾವು ಮರಿ ತಂದ ಮೇಲೂ ನಾಲ್ಕೈದು ತಿಂಗಳು ನಾವು ಅದನ್ನು ಜೋಪಾನ ಮಾಡಿದ್ವಿ, ರನ್ನಿಂಗ್ ಇಟ್ವಿ, ವಾಕ್ ಇಟ್ವಿ, ಅದನ್ನು ದಂಡಿಸಿದ್ವಿ. ಇನ್ನೊಂದು ಸಹ ಎಲ್ಲದಕ್ಕಿಂತ ಮುಖ್ಯವಾಗಿ ಬರೀ ಮರಿನ ಮೇಸಿ ಕಟ್ಟಬಾರ್ದು, ಅದನ್ನು ಅಟ್ಲೀಸ್ಟ್ ವಾಕ್ ಆದರೂ ಇಡ್ಬೇಕು ನಾವು. ಬೆಳಿಗ್ಗೆ ಆಯಿತು ಅಥವಾ ಸಂಜೆ ಆಯಿತು, ಮಿನಿಮಮ್ ಒಂದು ಕಿಲೋಮೀಟ್ರ್ ಆಯಿತು, ಬೇಡ ಎರಡು ಕಿಲೋಮೀಟ್ರ್ ಆಯಿತು, ಅದನ್ನು ದಂಡಿಸ್ಬೇಕು. ಅದನ್ನು ಅಂದರೆ ಕಾಲಲ್ಲಿ ಶಕ್ತಿ ಬರ್ತೈತೆ. ಅದು ಉಳ್ಳಿ ಗೋಧಿ ಎರಡು ನೆನೆ ಹಾಕಿ ಬೆಳಗ್ಗೆ ಕೊಟ್ಟು ಬಿಡ್ತಾವೆ ನಾವು. ಬೆಳಗ್ಗೆ ಒಂದು ಟೈಮ್ ಮಾತ್ರ ಇದಕ್ಕೆ ಕೊಡೋದು ಫುಡ್ ಅದನ್ನು. ಅದಾದ ನಂತರದಲ್ಲಿ ಅವಕ್ಕೆ ಎಲ್ಲವಕ್ಕೂ ಶೇಂಗಾ ಹೊಟ್ಟೆ ನಾವು ಹಾಕೋದು. ಶೇಂಗಾ ಹೊಟ್ಟು ಬಿಟ್ಟು ಮತ್ತು ಬೇರೆ ಯಾವುದನ್ನು ಹಾಕಲ್ಲ ಸರ್. ಮ್ಯಾಕ್ಸಿಮಮ್ಮು ಇಪ್ಪತ್ತೈದರಿಂದ ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ತನಕನೂ ನಾವು ಮರಿಗಳ್ನ ಮಾರಾಟ ಮಾಡೇವು ಸರ್. ಒಂದೊಂದು ಮರಿಗಳ್ನು ಎರಡು ಲಕ್ಷ ರೂಪಾಯಿ ತನಕನೂ ನಾವು ಮಾರೇವು ಸರ್.
ಈಗ ನಿಮ್ಮ ಹತ್ರ ಬರ್ತಾರಲ್ಲ ಸರ್ ಕಸ್ಟಮರು, ಅವ್ರು ಏನು ನೋಡಿ ನಿಮ್ಮ ಪರ್ಚೇಸ್ ಮಾಡ್ತಾರೆ?
ಹ್ಞೂ
ಆಟ ನೋಡ್ತಾರಾ ಇಲ್ಲೇ ಹೆಂಗೆ?
ಸರ್, ಇಲ್ಲಿ ನಾವು ಆಟನೂ ಚೆಕ್ ಮಾಡ್ತಾವೆ ಸರ್, ಆಟನೂ ಚೆಕ್ ಮಾಡ್ತಾವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮರಿ ಒಂದು ಚಂದ ನೋಡ್ತಾರೆ ಸರ್. ಈ ಕೊಂಬಿನ ಗಡ್ಡಿ ನೋಡಿರಿ ಸರ್, ಇದು ಎಂಟಲ್ಲಿನ ಮರಿ. ಇದು ಕೊಂಬಿನ ಕೊಂಬಿನ ಗಡ್ಡಿ, ಕೊಂಬೆಲ್ಲಿ ಕ್ರಾಕ್ ಆಗಿಲ್ಲ, ಏನಾಗಿಲ್ಲ, ಗಟ್ಟಿ ಮುಟ್ಟೈತಿ, ಚೆನ್ನಾಗೈತಿ. ನಾವು ಇದನ್ನು ಒಯ್ದ ಮೇಲೆ ಮೇಯಿಸಿ ಅಡ್ಡಾಡಿಸಿ ಒಂದು ಸ್ವಲ್ಪ ಅದಕ್ಕೆ ಸ್ಟ್ರೆಂತ್ ಕೊಟ್ಟು ನಾವು ಕಣಕ್ಕೆ ಬಿಟ್ಟಿವಪ್ಪ ಅಂತಂದ್ರೆ ಆಡ್ಬೋದು ಅನ್ನೋ ಭರವಸೆ ಮೇಲೆ ಒಯ್ತಾರೆ ಸರ್. ನಾವು ಇನ್ನೊಂದು ಕೆಲವೊಂದು ಮರಿಗಳ್ನ ಆಡೇ ಆಡ್ತೈತೆ ಅಂತಂದೇಳಿ ಭರವಸೆ ಮೇಲೇನೂ ಕೊಟ್ಟು ಕಳಿಸ್ತಾವೆ ಸರ್. ಅದು ಆಡೇ ಆಡ್ತೈತೆ ಮರಿಗಳು. ಮಿನಿಮಮ್ ಏನಲ್ಲ ಅಂದ್ರೆ ಮೂರಿಂದ ನಾಲ್ಕು ಮರಿ ಮೇಲೆ ಆಡೇ ಆಡೇ ಆಡ್ತಾವೆ ಸರ್ ಮರಿಗಳು. ಈಗ ಇದಕ್ಕೆ ಒಡೆಯ ಅಂತ ಮರಿ ಕಣದಾಗ ಬಂದೈತೆ ಅಂದಾಗ ಇದು ಅವು ಒಂದು ಸಲನೂ ತಲೆ ಕೊಡಲ್ಲ ಸರ್. ಕುರಿದು ಇನ್ನೊಂದು ಆಟದ ಲಕ್ಷಣ ಏನಪ್ಪ ಅಂತಂದರೆ, ಒಂದು ಟೈಮ್ ಒಂದು ಕುರಿ ಮೇಲೆ ಎದುರೈತಿ ಅಂದರೆ ಆ ಮರಿ ಮೇಲೆ ಯಾವುದೇ ಕಾರಣಕ್ಕೂ ತಲೆ ಕೊಟ್ಟು ಮತ್ತೆ ಆಡೋಕ್ಕೆ ಇಷ್ಟಪಡಲ್ಲ ಸರ್.
ಹ್ಞೂ ಹ್ಞೂ
ಒಂದು ಟೈಮ್ ಸೋತತಪ್ಪ ಆ ಮರಿ ಮೇಲೆ ಅಂತಂದ್ರೆ ಈ ಮರಿ ಈ ಮರಿ ಮತ್ತೆ ಯಾವುದೇ ಕಾರಣಕ್ಕೂ ಆ ಮರಿ ಮೇಲೆ ಆಡಲ್ಲ ಸರ್.
ಕುರಿ ಸಾಕಾಣಿಕೆಯಲ್ಲಿ ಯಾವ ರೀತಿ ಲಾಭ ಮಾಡ್ಬೋದು ಸರ್?
ಮೊದಲನೇದಾಗಿ ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ದೇವ್ರನ್ನ ಅಲ್ಲಿ ಕಾಣಬೇಕು. ಕಾಟಾಚಾರಕ್ಕೆ ನನ್ನ ಹತ್ರ ನನ್ನ ಹತ್ರ ದುಡ್ಡೈತಿ, ಜಾಗ ಐತಿ, ಏನೋ ಇವತ್ತೊಂದು ಹತ್ತಲ್ಲ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾನು ಕುರಿ ಸಾಕಬಲ್ಲೆ ಅಂತಂದೇಳಿ ಎಷ್ಟೋ ಜನ ಮುಳುಗಿರೋರು ಅದಾರ ಸರ್ ಇದರಲ್ಲಿ. ಯಾಕಂತಂದರೆ ಮೊದಲನೇದಾಗಿ ಯಾರು ಇಲ್ಲದ್ರೂ ನಾನು ಅದನ್ನು ಮಾಡಬಲ್ಲೆ ಅನ್ನೋ ಧೈರ್ಯ ಇರ್ಬೇಕು ಆ ವ್ಯಕ್ತಿಯಲ್ಲಿ. ಈಗ ಇನ್ನೊಬ್ಬರ ಮೇಲೆ ಡಿಪೆಂಡಾಗೆ ಕುರಿ ಫಾರಮ್ಮು, ಕೋಳಿ ಫಾರಮ್ ಮತ್ತೊಂದು ಮಗದೊಂದು ಮಾಡಿರೋರು ಸಾಕಷ್ಟು ಜನ ಅದಾರ. ಆ ವ್ಯಕ್ತಿ ಕಾರಣಾಂತರದಿಂದ ಬೇಡ ಅವನಿಗೆ ಸಂಬಳ ಕಡಿಮೆ ಆಗಿರ್ತೈತೆ, ಬೇಡ ಕಾರಣಾಂತರದಿಂದ ಅವನಿಗೆ ಬೇರೆ ಕಡೆಗೆ ಎಲ್ಲೋ ಹೋಗೋ ಹೋಗೋ ಅಂತ ಒಂದು ಮನಸ್ಸು ಬಂದಿರ್ತೈತೆ, ಏಕಾಏಕಿ ಬಿಟ್ಟು ಹೋಗಿಬಿಡ್ತಾನೆ. ಅವನು ಬಿಟ್ಟು ಹೋದ ನಂತರದಲ್ಲಿ ಇದನ್ನು ಮಾಡೋರ್ಬೇಕಲ್ಲ, ಮೊದಲು ನಾವು ರೆಡಿ ಇರ್ಬೇಕು ಅದಕ್ಕೆ. ಯಾರು ಇಲ್ಲದ್ರೂ ನಾನು ಮಾಡಬಲ್ಲೆಪ್ಪ, ಕಸ ಹೊಡಿಬಲ್ಲೆ, ಅದಕ್ಕೆ ಪ್ರತಿಯೊಂದು ಅದ್ರದ್ದು ನೋಡ್ಕೆ ಬಲ್ಲೆ ನಾನನ್ನ ಮನಸ್ಸು ನಮ್ಮಲ್ಲಿದ್ದರೆ ಮಾತ್ರ ಕುರಿ ಫಾರಮ್ ಮಾಡೋಕ್ಕೆ ಇಷ್ಟಪಡ್ಬೇಕು ಸರ್. ನಾವು ಇದರಲ್ಲಿ ಸಹ ಜೀರೋದಿದ್ದ ನಾವು ಮುಂದೆ ಬಂದಿರೋರು. ನಾವು ಮುಂಚಿನಿದ್ದನು ಹಣನ ಇದಕ್ಕೆ ಹಾಕಿಲ್ಲ, ನಾವು ಜೀರೋ ಖಂಡಿತವಲ್ಲ ಸರ್. ನಾನು ಹೇಳೋಕ್ಕೆ ಇಷ್ಟಪಡ್ತಾನಲ್ಲ, ಇವತ್ತು ಈ ಕುರಿ ಫಾರಮ್ ಆಯಿತು, ಬರೀ ಇಷ್ಟು ಕುರಿ ಆಯಿತು, ನಾವು ಅಡ್ಡಾಡೋಂಥ ಬೈಕ್ ಆಗಿರ್ಬೋದು, ನಾವು ಇವತ್ತೇನಾದರೂ ಊಟ ಮಾಡ್ತಾ ಇದ್ದಾವ ಅಂತಂದರೆ ನಮಗೆ ಇವೇ ದೇವರು.